ಮದುವೆ ಅಂತ ಆದ್ಮೇಲೆ ಸೊ ಗಂಡು ಹೆಣ್ಣಿನ ಮಧ್ಯೆ ನೂರು ಜಗಳ ಬರ್ಲಿ, ಆದ್ರೆ ಕೆಲವು ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಆಫ್ಟರ್ the marriage, ಈಗೇನ್ ಹೇಳಕ್ ಹೊರಟಿದ್ದೀನಿ ಐದು ವಿಚಾರಗಳು, ಈ ವಿಚಾರದಲ್ಲಿ ನೀವು ಆ ಬದಲಾವಣೆಗಳನ್ನು ಮಾಡ್ಕೊಂಬೇಡಿ. Because ಮಾಡ್ಕೊಂಡ್ರೆ ನಿಮ್ಮ ಏನು ಸಂಸಾರ, ಆ ಜೀವನನ ಹಾಳು ಮಾಡ್ಕೋತೀರಾ. ಓಕೆ, ಯಾರೆಲ್ಲ ಹೆಣ್ಮಕ್ಳು ವಿಡಿಯೋ ನೋಡ್ತೀರಿ ಕೊನೆ ತನಕ ನೋಡಿ, ತುಂಬಾ ಇಂಪಾರ್ಟೆಂಟ್ ಇರ್ತಕ್ಕಂಥ ವಿಚಾರಗಳನ್ನು ಹೇಳ್ತಾ ಇದ್ದೀನಿ ನಾನು. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಕೊನೆ ತನಕ ನೋಡಿದ್ರೆ ಐದು ಟಿಪ್ಸ್ ನಿಮ್ಗೆ ಗೊತ್ತಾಗತ್ತೆ. ಸೊ ಏನು ಅಂತ ಫಸ್ಟ್ ಪಾಯಿಂಟ್ ಏನಂದ್ರೆ, ಗಂಡನಿಗೆ ಮಾನಸಿಕ ಹಿಂಸೆ ಕೊಡುವಂತದ್ದು. ಎಷ್ಟೋ ಜನ ಹೆಣ್ಮಕ್ಳು ಮಾನಸಿಕ ಹಿಂಸೆಯನ್ನು ಕೊಡ್ತಾ ಹೋಗ್ತಾರೆ. ಸೊ ಈ ಮಾನಸಿಕ ಹಿಂಸೆಯಿಂದ ಗಂಡನ ಒಂದು ಮಾನಸಿಕ ಆರೋಗ್ಯ ಹಾಳಾಗಿ ಹೋಗುತ್ತೆ. ಯಾವ ತರ ಮಾನಸಿಕ ಹಿಂಸೆ ಕೊಡಬಾರ್ದು ಅಂತ ಹೇಳಿದ್ರೆ, ಹಠ ಮಾಡುವಂಥದ್ದು. ಈಗ ಗಂಡನ ಎಕನಾಮಿಕ್ ಪರಿಸ್ಥಿತಿ ಗೊತ್ತಿರುತ್ತೆ, ಅವ್ರು ಎಷ್ಟು ದುಡಿತಾರೆ, ಲೈಕ್ ಆ ದುಡಿಮೆ ಪ್ರಕಾರವಾಗಿ ಎಷ್ಟು ಮನೆ ನಡೆಸ್ಬೇಕು, ಸೊ ಗಂಡನಿಗೆ ಗೊತ್ತಿರುತ್ತೆ, ಅದರ ಪ್ರಕಾರವಾಗಿ ನೀವು ನಡ್ಕೊಳ್ಬೇಕಾಗತ್ತೆ. Because ಈಗ ನೀವು ಹದಿನೈದು ಇಪ್ಪತ್ತು ಸಾವಿರ ದುಡಿಯುವಂತ ಗಂಡನಿಗೆ ನನಗೆ ಕಾರ್ ತಂದು ಕೊಡು ಅಥವಾ ನನಗೆ ಎಲ್ಲ ನೀವು ಮಾಡಲ್ಲ, ನೋಡ್ತಾ ಇರೋದು. ಬಟ್ ಈ ವಿಚಾರಗಳು ಬರಬಾರ್ದು. ಆಕ್ಚುಲಿ ಅಡ್ಜಸ್ಟ್ಮೆಂಟಿಂಗ್ ಲೈಫ್ ಆಗ್ಬೇಕು, ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ಬೇಕು, ಎಕ್ಸ್ಟ್ರಾ ದುಡಿಯೋದಕ್ಕೆ ಸಪೋರ್ಟ್ ಮಾಡ್ಬೇಕು. ಅದ್ರ ಬಿಟ್ಕೊಂಡು ನೀವು ಅವ್ರಿಗೆ ಅದು ಬೇಕೇ ಬೇಕು ಅಂತ ಹಠ ಮಾಡೋದು, ಆ ಹಠನ ಫುಲ್ಫಿಲ್ ಮಾಡ್ಕೊಳ್ಳೋಕೋಸ್ಕರ ಊಟ ಬಿಟ್ಕೊಡೋದು, ಹುಷಾರಿಲ್ಲ ಅಂತ ಮಲಗ್ಬಿಡೋದು. ಸೊ ಇದು ಎಮೋಷನಲ್ ಡ್ರಾಮಾ ಅಂತ ಹೇಳ್ತೀವಿ. ಎಮೋಷನಲಿ ನೀವು ಅವ್ರನ್ನ ಪಾಪ ಡ್ರಾ ಎಮೋಷನಲಿ ನೀವು ಅವ್ರಿಗೆ ತುಂಬಾ ಬ್ಲಾಕ್ ಮೇಲ್ ಮಾಡಿದವಾಗ ಮಾನಸಿಕ ಆರೋಗ್ಯ ತುಂಬಾ ಹಾಳಾಗೋಗುತ್ತೆ. ಆವಾಗ ಸಂಸಾರ ಹಾಳಾಗ್ತಾ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಸೊ ಈ ಒಂದು ಕಾರಣಕ್ಕೆ ಯಾವ ಹೆಣ್ಮಕ್ಳು ಈ ಒಂದು ಮಾನಸಿಕ ಹಿಂಸೆ ಗಂಡನಿಗೆ ಮಾಡ್ಕೊಡ್ತಾ ಆಕ್ಚುಲಿ ನನ್ನ ಪ್ರಕಾರ. ಓಕೆ, because ಮದುವೆ ಆಗಿರೋದು ಬಾಳಿ ಬದುಕಂದ್ಮೇಲೆ, ಸೊ ಬಾಳಿ ಬದುಕಕ್ಕೋಸ್ಕರ ನಾವು ಯೋಚನೆ ಮಾಡ್ಬೇಕು. ಹೊಟ್ಟೆಗೆ ಬಟ್ಟೆಗೆ, ನಮ್ಮ ಆರೋಗ್ಯ ದೃಷ್ಟಿಯಿಂದ ಹಾಸ್ಪಿಟಲ್ಗೆ, ಸೊ ಇಷ್ಟೇ ಸಾಕು. ಆ ಬೇಕು ದುಡಿಯೋಣ, ಆದ್ರೆ ಇಲ್ಲ ಅಂದ್ಮೇಲೆ ಅವ್ರ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡು ನಾವು ಮುನ್ನಡಿಬೇಕಾಗತ್ತೆ. ಪಾಯಿಂಟ್ ನಂಬರ್ ಸೆಕೆಂಡ್ ನೋಡೋಣ. ಈಗ ಏನಂತ ಹೇಳಿದ್ರೆ, ಹಣಕಾಸಿನ ಮೇಲೆ ಮೋಹ ಇರ್ಕೊಡ್ದು. ಎಷ್ಟೋ ಹೆಣ್ಮಕ್ಳಿಗೆ ದುಡ್ಡಿನ ಮೇಲೆ ಮಾತ್ರ ಮೋಹ ಇರುತ್ತೆ. ಗಂಡ ದುಡ್ಕೊಂಬಂದ್ ಕೊಡ್ಬೇಕು ಕೊಡ್ಬೇಕು ಕೊಡ್ಬೇಕು, ಬಟ್ ಗಂಡನಿಗೆ ಕೇರ್ ಮಾಡಲ್ಲ, ಗಂಡನಿಗೆ ಲವ್ ಮಾಡಲ್ಲ, ಗಂಡನ ಜೊತೆ ಸರಿಯಾಗಿ ಮಾತಾಡಲ್ಲ, ಬಟ್ ದುಡ್ಡು ಬೇಕು ಅವರಿಂದ. ಇದು ಈ ಮೋಹದಿಂದ ಏನಾಗತ್ತೆ, ಗಂಡನ ಒಂದು ಪ್ರೀತಿನ ಕಳ್ಕೊತಾ ಇದ್ದೀರಿ, ಗಂಡನ ಪ್ರೀತಿನ ದೂರ ಮಾಡ್ತಾ ಇದ್ದೀರಿ. ಅಂಡ್ ಬರೀ ಹಣದ ಮೇಲೆ ಫೋಕಸ್ ಮಾಡ್ತಾ ಇದ್ರೆ ಮಕ್ಕಳ ಮೇಲೆ ತುಂಬಾ ಇಂಪ್ಯಾಕ್ಟ್ ಆಗತ್ತೆ. ಮಕ್ಕಳ ಪ್ರೀತಿನೂ ಕೂಡ ನೀವು ದೂರ ಮಾಡ್ತಿದ್ರಿ. ಈ ಕಡೆ ಅತ್ತೆ ಮಾವ ಇದ್ದಾರೆ. ಓಕೆ, ಇದೆಲ್ಲವನ್ನು ಕೂಡ ಕಳ್ಕೊಳ್ತೀರಿ only for money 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 ಈ ತರ ಅಂತ. ಸೊ ಯಾವುದೇ ಕಾರಣಕ್ಕೂ ಈ ಬದಲಾವಣೆಗಳು ಆಗ್ಬಾರ್ದು. ಆಕ್ಚುಲಿ ಒಳ್ಳೇದೆಲ್ಲ, ನಿಮ್ಮ ಸಂಸಾರ ಹಾಳು ಮಾಡ್ಕೋತೀರಿ. Because ಒಂದು ಬದುಕು, ಆ ಬದುಕನ್ನ ಹೇಗ್ ಬದುಕಿದಿರ ಅನ್ನೋದು ಮುಖ್ಯ ಆಗತ್ತೆ, ಅಲ್ಲಿ ಎಷ್ಟು ಖುಷಿ ಇದೆ ಅನ್ನೋದು ಮುಖ್ಯ ಆಗತ್ತೆ. ಪಾಯಿಂಟ್ ನಂಬರ್ ಥರ್ಡ್ ನೋಡೋಣ. ಈಗ ಏನಂತ ಹೇಳಿದ್ರೆ, ಮಕ್ಕಳ ಮೇಲೆ ಬೇಜವಾಬ್ದಾರಿ ಇರುವಂತದ್ದು. ಎಷ್ಟು ಹೆಣ್ಮಕ್ಳು ಏನಂತ ಹೇಳಿದ್ರೆ, ಗಂಡ ಮಕ್ಕಳು ಇದು ಯಾವ್ದು ಇಲ್ಲ, ಅವ್ರದೇ ಆದ ಫ್ಯಾಷನ್, ಅವ್ರದೇ ಆದ ಡ್ರೆಸ್ಸಿಂಗ್, ಅವ್ರದೇ ಆದ ಒಂದು ಫೋನ್ ಕಾಲ್, ಅವ್ರದೇ ಆದ ಫ್ರೆಂಡ್ ಸರ್ಕಲ್, ಇದ್ರ ಮಧ್ಯೆ ಉಳಿದು ಬಿಡ್ತಾರೆ. ಈ ಬದಲಾವಣೆಗಳು ಆಗ್ಲೇಬಾರ್ದು. ಫಸ್ಟ್ ಪ್ರಿಯಾರಿಟಿ ಕೊಡ್ಬೇಕಾಗಿರೋದು ಗಂಡ ಮತ್ತೆ ಮಕ್ಕಳಿಗೆ, ಆ ಮನೆಗೆ. ಅಲ್ಲಿ ಮನೆಯಲ್ಲಿ ಹಿರಿಯರಿದ್ರೆ ಆ ಆ ಒಂದು ಹಿರಿಯ ಜೀವಗಳಿಗೆ ನೀವು ಆ ಏನು ಕೇರ್ ತಗೋಬೇಕು, ಲವ್ ಮಾಡ್ಬೇಕು. ಅದಾದ್ಮೇಲೆ ಹೊರಗಡೆ ಫ್ರೆಂಡ್ಸ್. ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಿಮಗೆ ಮನೆಯ ಮೊದಲ ಒಂದು ಏನಂತಾರೆ ಪಾಠಶಾಲೆ ಅನ್ನೋ ಹಾಗೆ ಮನೆಯ ಒಂದು ಮೊದಲ ದೇವಸ್ಥಾನ ಆಕ್ಚುಲಿ ನಿಮ್ಗೆ. ಅಂಡ್ ಅಲ್ಲಿ ಬಾಳಿ ಬದುಕಲಿಕ್ಕೆ ನಿಮ್ಮ ಸಂಸಾರ, ನಿಮ್ಮ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ನೀವು ಆ ಒಂದು ಮನೆಗೆ ಸೇರಿರ್ತೀರ ಅಂದ್ಮೇಲೆ ನೀವು ಆ ಮನೆಗೋಸ್ಕರ ವಿಚಾರ ಮಾಡ್ಬೇಕು. ಆ ಮನೆ ಎಷ್ಟೇ ಪ್ರಾಬ್ಲಮ್ ಅಲ್ಲಿ ಇದ್ರು ಕೂಡ ಅದನ್ನ ಆ ಪ್ರಾಬ್ಲಮ್ ಇಂದ ಹೊರಗಡೆ ತಂದು ಆ ಮನೆನ ಹೇಗೆ ನಂದಗೋಕುಲ ಮಾಡ್ಬೇಕು ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕು. ಸಪೋಸ್ ಗಂಡ ದಾರಿ ತಪ್ಪಿ ಹೋಗ್ತಾ ಇದ್ರೆ ಅದನ್ನ ಸರಿಪಡಿಸ್ಬೇಕು ವಿನ ಹೆಣ್ಮಕ್ಳು ನೀವೇ ದಾರಿ ತಪ್ಪಿ ಹೋದ್ರೆ ಇನ್ನ ಗಂಡ ಏನ್ ಮಾಡ್ಬೇಕು? ಓಕೆ, ಸೊ ಆ ಕಾರಣಕ್ಕೆ ಮಕ್ಕಳ ಮೇಲೆ ಬೇಜವಾಬ್ದಾರಿ ತೋರಿಸ್ಬೇಡಿ, ಗಂಡನ ಮೇಲೆ ಬೇಜವಾಬ್ದಾರಿ ತೋರಿಸ್ಬೇಡಿ, ಅತ್ತೆ ಮಾವ ಇದ್ರೆ ಅವ್ರ ಮೇಲೂ ಕೂಡ ಬೇಜವಾಬ್ದಾರಿ ಯಾವುದೇ ಕಾರಣಕ್ಕೆ ತೋರಿಸ್ಬೇಡಿ ನೀವು. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಕ್ ಪರಗಂಡನ ಸಹವಾಸ. ಬೇರೆ ಗಂಡ ಎಲ್ಲ ಒಂದ್ ಕಡೆ ಕೋಪ ಮಾಡ್ದ, ಗಂಡ ಎಲ್ಲ ಒಂದ್ ಕಡೆ ಜಗಳ ಮಾಡ್ದ, ಜವಾಬ್ದಾರಿಗಳು ತಗೊಳ್ಳಿಲ್ಲ ಅಥವಾ ಪ್ರೀತಿ ಕೊಟ್ಟಿಲ್ಲ, ಸಮಯ ಕೊಟ್ಟಿಲ್ಲ ಅಂತೇಳಿ ಬೇರೆ ಗಂಡ್ ಮಕ್ಕಳೊಟ್ಟಿಗೆ ನೀವೇನಾದ್ರೂ ಅಫೇರ್ ಅನ್ನ ಶುರು ಮಾಡಿದ್ರೆ ಅದೆಲ್ಲಿ ತನಕ ನನ್ನ ಪಾಯಿಂಟ್. ಅಂಡ್ ಆ ಅಫೇರ್ ಇಂದ ನಿಮ್ಮ ಜೀವ ಹೋಗುವಂತ ಸಾಧ್ಯತೆಗಳಿರುತ್ತೆ, ನಿಮ್ಮ ಸಂಸಾರ ಹಾಳಾಗುವಂತ ಸಾಧ್ಯತೆ ಇರುತ್ತೆ. ಅಂಡ್ ನಿಮ್ಮ ಜೊತೆಗೆ ಏನ್ ಮಕ್ಕಳ ಇರ್ತಾರೆ, ಆ ಮಕ್ಕಳಿಗೆ ತುಂಬಾ ಅಸಹ್ಯ ಅನ್ಸುತ್ತೆ, ನನ್ನ ತಾಯಿ ಈ ತರ, ನನ್ನ ತಂದೆ ಈ ತರ ಅಂತ ಗೊತ್ತಾದ್ರೆ. ಸೊ ಆ ಕಾರಣ ಹೇಳ್ತಾ ಇದ್ದೀನಿ ನಾನು, ಇದೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ. ಏನೇ ನಿಮ್ಗೆ ಲೈಕ್ ಗಂಡ ಪ್ರೀತಿ ಕೊಡದೆ ಇರ್ಲಿ, ಅತ್ತೆ ಮಾವ ಟಾರ್ಚರ್ ಮಾಡ್ತಾ ಇರ್ಲಿ, ಆ ಕ್ಷಣಕ್ಕೆ ಅನ್ಸುತ್ತೆ ನಂಗೇನೋ ಪ್ರೀತಿ ಬೇಕು, ಯಾರೋ ನಂಗೆ ಸಾಂತ್ವನ ಮಾಡ್ಬೇಕು, ಮೋರಲ್ ಸಪೋರ್ಟ್ ಬೇಕು ಅಂತ. ಬಟ್ ನೀವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ತಾ ಬಂದ್ರೆ ಯಾರ್ ಸಪೋರ್ಟು ಯಾರೇನು ಬೇಕಾಗಿಲ್ಲ, ನಾವು ಬದುಕ್ಬಹುದು, ಆ ಕೆಪಬಲ್ ನಮ್ಗಿದೆ. ಬಟ್ ಅದ್ ಅರ್ಥ ಮಾಡ್ಕೊಳ್ಳೋಕೆ ನಮಗ್ ನಾವು ಸ್ವಲ್ಪ ಕಷ್ಟ ಆಗ್ತಿರತ್ತೆ. ಆ ಒಂದ್ ಕಾರಣಕ್ಕೆ ಮನಸ್ಸು ಆಚೆ ಈಚೆ ಹೋಗ್ತಾ ಇರೋದ್ ಬಿಟ್ರೆ ಏನು ಇಲ್ಲ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದ್ರೆ, ಸಮಾಜದಲ್ಲಿ ಅಪೋಸ್ ಆಗಿ ಬದುಕ್ಲಿಕ್ಕೆ ಹೋಗ್ಬೇಡಿ. ಲೈಕ್ ನಿಮ್ಮ ಅಕ್ಕಪಕ್ಕದಲ್ಲಿ ಏನಿದ್ದಾರೆ ನಿಮ್ಗೆ ಟಾಂಟ್ ಕೊಡ್ತಾ ಇರ್ಬೋದು, ಅಥವಾ ನಿಮ್ಗೆ ಪಾಯಿಂಟ್ ಔಟ್ ಪಾಯಿಂಟ್ ಔಟ್ ಮಾಡಿ ಮಾತಾಡಿ ನಿಮ್ಗೆಲ್ಲ ಒಂದ್ ಕಡೆಗೆ ಟ್ರಿಗರ್ ಮಾಡಿಸ್ತಾ ಇರ್ಬೋದು, ಅಥವಾ ನಿಮ್ಗೆ ಮರ್ಯಾದೆ ಕೊಡದೆ, ಅದೇನು ಬೇಡ. ಬಟ್ ನೀವು ಎಷ್ಟು ನಿಮ್ಮ ವ್ಯಕ್ತಿತ್ವನ ತೋರಿಸಿ ಬದುಕ್ತಾ ಇದ್ದಾರೆ ಅನ್ನೋದು ಮುಖ್ಯ ಆಗತ್ತೆ. ಸೊ ಅವ್ರಿಗೆ ಹೆಂಗ್ ಎಲ್ಲಿ ಇಗ್ನೋರ್ ಮಾಡ್ಬೇಕು, ಹೆಂಗ್ ಬದುಕು, because ನಾವು ಸಮಾಜದಲ್ಲಿ ಬದುಕ್ತಾ ಇದೀವಿ, ನಮಗೆ ನಾವು ರೆಸ್ಪೆಕ್ಟಿವ್ ಆಗಿ ಬದುಕೋದನ್ನ ಕಲಿಬೇಕು. ಅವ್ರು ರೆಸ್ಪೆಕ್ಟ್ಫುಲ್ ಇದಾರಲ್ಲ ಗೊತ್ತಿಲ್ಲ, ಅಕ್ಕಪಕ್ಕದವ್ರ ಜೊತೆ ಜಗಳ ಮಾಡಿದ್ರೆ ನಮ್ಗೇನು ಸಿಗೋದಿಲ್ಲ, ಅಂಡ್ ಔಟರ್ ಅಲ್ಲಿ ಇದ್ದಂತವ್ರ ಜೊತೆ ಜಗಳ ಮಾಡಿದ್ರೆ ಏನು ಸಿಗಲ್ಲ. ನಾವ್ ಎಷ್ಟು ಚೆನ್ನಾಗಿ ಬದುಕಿದೀವಿ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಸೊ ಆ ಒಂದ್ ಕಾರಣಕ್ಕೆ ಸಮಾಜದಲ್ಲಿ ಇರ್ಬೇಕಾದ್ರೆ ಮರ್ಯಾದೆ ನಮಗಿದೆ ಅಂದ್ಮೇಲೆ ನಮ್ಮ ಮರ್ಯಾದೆ ನಾವು ಕಾಪಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿರ್ಬೇಕಾಗತ್ತೆ. ಈ ಐದು ಬದಲಾವಣೆಗಳು ಮಾಡ್ಕೊಳ್ಬೇಡಿ. ಅಂದ್ರೆ ನಾನ್ ಹೇಳಕ್ ಕೊಟ್ಟಿರೋದು, ಈಗ ಸಮಾಜದಲ್ಲಿ ಅಪೋಸಿಟ್ ಅಪೋಸಿಟ್ ಆಗಿ ಬದುಕುವಂಥದ್ದು, ಸೊ ಗಂಡನಿಗೆ ಮಾನಸಿಕ ಹಿಂಸೆ ಕೊಡುವಂಥದ್ದು, ಹಣಕಾಸಿನ ಮೇಲೆ ಮೋಹ ಇರೋದು, ಮಕ್ಕಳ ಮೇಲೆ ಬೇಜವಾಬ್ದಾರಿತನ, ಪರಗಂಡನ ಸಹವಾಸ, ಇವ್ಯಾವ್ದು ಲೈಫ್ ಅಲ್ಲಿ ಇರ್ಕೂಡ್ದು. ಆಕ್ಚುಲಿ ನಿಮ್ಮ ಸಂಸಾರದ ಮೇಲೆ ಮಾತ್ರ ನೀವು ಫೋಕಸ್ ಮಾಡ್ಬೇಕಾಗಿರೋದು. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಏನ್ ಅನಿಸ್ತು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಎಲ್ರಿಗೂ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ತರ್ಟಿ ತ್ರೀ ಕಂಪ್ಲೀಟ್ ಆಗಿ ತರ್ಟಿ ಫೋರ್ ಕಡೆ ಹೋಗ್ಲಿ ಸಬ್ಸ್ಕ್ರೈಬರ್ ಒಂದು ಫ್ಯಾಮಿಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.